ಇವತ್ತು ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆ ಜಿಲ್ಲಾ ಗಾಣಿಗ ಸಮಾಜದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಈ ಯಾವ ಮುಂದಿನ ದಿನಮಾನದಲ್ಲಿ ಪರಮ ಪೂಜ್ಯ ಶ್ರೀ ಜಗದ್ಗುರು ಯೋಗಿ ಕಲ್ಲಿನಾಥ ಸ್ವಾಮೀಜಿ, ದಿಗಂಬರೇಶ್ವರ ಸಂಸ್ಥಾನ ಮಠ, ಕೊಲ್ಲಾರ, ವಿಜಯಪುರ. ಇವತ್ತು ಗಾಣಿಗ ಸಮಾಜ ತನ್ನದೇ ಆಗಿರ್ತಕ್ಕಂತಹ ಶೋಷಣೆಗೊಳಗಾಗಿ ನಿರ್ಗತಿಕ ಸಮಾಜವಾಗಿರುವುದರಿಂದಲೇ ಹಿಂದಿನ ಸರ್ಕಾರಗಳು ಈ ಸಮಾಜವನ್ನು ಮೇಲೆತ್ತಲಿಕ್ಕೆ 2A ಮೀಸಲಾತಿಯನ್ನು ಕೊಟ್ಟು ಮೇಲೆತ್ತಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ಯಾದಗಿರಿ ಜಿಲ್ಲೆ ಒಳಗೆಲ್ಲ ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರು ಎಲ್ಲರೂ ಕೂಡ ಮುಂದಿನ ದಿನಮಾನದೊಳಗೆ ನಮ್ಮ ಗಾಣಿಗ ಸಮಾಜದ ಕುಲದೇವತೆ ಗಾನಶ್ರೀ ವೃತ್ತವನ್ನು ಯಾದಗಿರಿ ಹಾಗೂ ಗುರುಮಠಕಲ್ ಎರಡೂ ನಗರದೊಳಗೆ ಸ್ಥಾಪನೆ ಮಾಡಲಿಕ್ಕೆ ನಾವು ಇವತ್ತು ಒಂದು ಸಾಮಾನ್ಯ ಸಭೆಯನ್ನು ಕೂಡ ಕರೆದಿದ್ದೆವು. ನಾವೆಲ್ಲರೂ ಕೂಡ ನಮ್ಮ ಯಾದಗಿರಿ ಜಿಲ್ಲಾ ಪ್ರತಿ ತಾಲೂಕು ಹಾಗೂ ಜಿಲ್ಲೆಯಿಂದ ಎಲ್ಲ ನಮ್ಮ ಸಮಾಜದವರು ಇವತ್ತು ಪಾಲ್ಗೊಂಡು ಎಲ್ಲರೂ ಕೂಡ ಮುಂದಿನ ದಿನಮಾನದಲ್ಲಿ ನಮ್ಮ ಸಮಾಜದ ಕುಲದೇವತೆ ಗಾನಶ್ರೀ ವೃತ್ತವನ್ನು ಬರ್ತಕ್ಕಂಥ ದಿನಮಾನದಲ್ಲಿ ಅದ್ಧೂರಿಯಾಗಿ ಸಾವಿರಾರು ಕುಂಭಗಳೊಂದಿಗೆ ಆ ವೃತ್ತವನ್ನು ಸ್ಥಾಪನೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಯಶಸ್ವಿ ಆಗಲಿಕ್ಕೆ ಈ ಮೀಟಿಂಗನ್ನು ಕೂಡಿದ್ದೆವು. ಆದರೆ ಮುಂದಿನ ಯಾವುದೇ ಹಿರಿಯರ ಜೊತೆ ಮತ್ತು ಈ ಭಾಗದ ಎಲ್ಲ ಸಮಾಜದ ಸರ್ವ ಸಮಾಜದವ್ರ ಜೊತೆ ಮಾತಾಡಿಕೊಂಡು ಮುಂದಿನ ದಿನಮಾನದಲ್ಲಿ ದಿನಾಂಕವನ್ನು ನಿಗದಿಪಡಿಸ್ತೇವೆ. ಮತ್ತು ಗಾಣಿಗ ಸಮಾಜಪ್ಪ ಅಂತಂದರೆ ಎಲ್ಲ ಸಮಾಜವನ್ನು ಪ್ರೀತಿಸ್ತಕ್ಕಂಥದ್ದು ಮತ್ತು ಎಲ್ಲ ಸಮಾಜದ ಜೊತೆ ಅಂತ ಹೆಂಗಂದ್ರೆ ಗಾಣಿಗ ಸಮಾಜದವ್ರ ಜೊತೆ ಜಗಳ ಮಾಡಿದ್ರೆ ಒಣರೊಟ್ಟಿ ಅಂತಕ್ಕಂಥದ್ದನ್ನು ಹಿಂದಿನ ದಿನಮಾನದೊಳಗೆ ನಾವು ವೇದ ಉಪನಿಷತ್ತು ಕಾಲದಿಂದನೂ ಕೂಡ ಗಾಣಿಗ ಸಮಾಜದವ್ರ ಜೊತೆ ಜಗಳ ಏನಾದರೂ ಆತಪ್ಪ ಅಂತಂದರೆ ಉಪವಾಸ ಇರ್ತಕ್ಕಂಥ ಕಾಲ, ಒಣರೊಟ್ಟಿ ತಿಂದು ಬದುಕ್ತಕ್ಕಂಥ ಕಾಲ ಇತ್ತು. ಈಗ ಆಧುನಿಕ ಯುಗದೊಳಗೆ ಈ ಸಮಾಜ ಇವತ್ತು ಗಾಣದ ಎಣ್ಣೆಯನ್ನು ವೃತ್ತಿಯನ್ನು ಮರೆತು ಇವತ್ತು ನಿರ್ಗತಿಕ ಆಗಿರ್ತಕ್ಕಂಥದ್ದು. ಸರ್ಕಾರಗಳು ಕೂಡ ಈ ಗಾಣದ ಎಣ್ಣೆಯನ್ನು ಅದಕ್ಕೆ ಸಬ್ಸಿಡಿ ಆಗಲಿ ಏನಾದರೂ ಕೊಟ್ಟು ಈ ಸಮಾಜದ ಯುವಕರಿಗೆ ನಿರ್ಗತಿಕರಾಗಿರ್ತಕ್ಕಂಥ ನಿರುದ್ಯೋಗಿ ಆಗ್ತಕ್ಕಂಥ ಯುವಕರನ್ನು ಮತ್ತು ಈಗ ಮೊನ್ನೆ ಸರ್ಕಾರಗಳ ಅಧ್ಯಯನ ಕೊಟ್ಟು ಹಾರ್ಟ್ ಅಟ್ಯಾಕ್ ಆಗಿ ಈಗಿನ ಯುವಕರು 30 ವರ್ಷ 40 ವರ್ಷಕ್ಕೆ ಸಾಯ್ತಕ್ಕಂಥದ್ದು ಕಾರಣಪ್ಪ ಅಂತಂದರೆ ಈಗಿನ ಕಲುಷಿತ ಆಹಾರ ಅಂತಕ್ಕಂಥದ್ದು ಮತ್ತು ಶುದ್ಧವಾಗಿರ್ತಕ್ಕಂಥ ಎಣ್ಣೆ ತಯಾರಾಗಬೇಕಪ್ಪ ಅಂತಂದರೆ ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂಥ ಈ ಗಾಣದ ಎಣ್ಣೆಯ ಏನು ಘಟಕಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈ ಸಮಾಜದ ಯುವಕರನ್ನು ಮೇಲೆತ್ತಲಿಕ್ಕೆ ಹೆಂಗೆ 2A ಕೊಟ್ಟರು. ಈಗಿನ ಸರ್ಕಾರಗಳು ಸಿದ್ದರಾಮಯ್ಯನವ್ರ ನೇತೃತ್ವದ ಹಾಗೂ ಕೇಂದ್ರದ ಮೋದಿಯವ್ರ ನೇತೃತ್ವದ BJP ಸರ್ಕಾರಗಳು ಕೂಡ ತನ್ನದೇ ಆಗಿರ್ತಕ್ಕಂತಹ ಸಬ್ಸಿಡಿಯನ್ನು ಕೊಟ್ಟು ಗಾಣದಗಳನ್ನು ಪುನರುಜ್ಜೀವನ ಕೊಡಲಿ ಅಂತಕ್ಕಂಥ ಆಸೆಯನ್ನು ಮಾಡ್ತಾ ಯಾದಗಿರಿ ಹಾಗೂ ಗುರುಮಠಕಲ್ ಹಾಗೂ ಈ ಎಲ್ಲ ಇನ್ನೂ ಕ್ಷೇತ್ರ ಈ ಶಾಪುರ ಇನ್ನೂ ಒಂದೊಂದು ಕ್ಷೇತ್ರದೊಳಗೆ ನಮ್ಮ ಗಾನಶ್ರೀ ವೃತ್ತವನ್ನು ಪ್ರಾರಂಭ ಮಾಡಿ ನಾವೆಲ್ಲ ಸಂಘಟನೆಯನ್ನು ಮಾಡಲಿಕ್ಕೆ ಇವತ್ತು ಮೀಟಿಂಗನ್ನು ಕೂಡಿದೆವು. ಈ ಕಾರ್ಯಕ್ರಮ ಭಾಳ ಯಶಸ್ವಿ ಆಯ್ತು.
ಈಗ ಮೇನ್ ಆರೋಗ್ಯದ ಸಮಸ್ಯೆಗೆ ಕಾರಣ ಈ ರಿಫೈನ್ಡ್ ಎಣ್ಣೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ಮೂಲ ಗಾಣಿಗ ಸಮಾಜದಿಂದ ಏನು ಗಾಣದಲ್ಲಿ ತೆಗಿತಾ ಎಣ್ಣೆ, ಅದು ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೆಯದಂತ ಹೇಳ್ತಾರೆ. ಅದಕ್ಕೆ ಆ ರೀತಿಯಲ್ಲಿ ನಿಮ್ಮ ಸಮಾಜದ ಈ ಸಂಘದ ವತಿಯಿಂದ ಸರ್ಕಾರಕ್ಕೆ ನೀವು ಆಲ್ರೆಡಿ ಹೇಳಿದ್ರಿ, ಸಬ್ಸಿಡಿ ಕೊಟ್ಟು ಅದನ್ನು ಬೆಳೆಸ್ಬೇಕಂತ ಹೇಳಿದ್ರಿ, ಓಕೆ. ಮತ್ತು ಮುಂದೆ ಅಂತ ಅದಕ್ಕೆ ಹೋರಾಟ ಮಾಡಿ ಅದಕ್ಕೊಂದು ತಾರ್ಕಿಕ ರೂಪ ಮುಟ್ಸ್ಲಿಕ್ಕೆ ಏನಾದರೂ ನೀವು ಮಾಡ್ಲಕತ್ತೀರೇನು?
ಈಗ ಸರ್ ಏನಾಗಿದೆ ಅಂದರೆ, ಈಗಿನ ಏನು ಇವತ್ತು ಸೂರ್ಯಪಾನ ಇರಲಿ, ಕುಸುಬಿ ಇರಲಿ, ಏನದು ಶೇಂಗಾ ಇರಲಿ, ಅವು 100, 150 ರೂಪಾಯಿಗೆ 1 ಕಿಲೋ ಸಿಗಾಕತ್ತಾವ. 1 ಕೆಜಿ ಎಣ್ಣೆ ತಯಾರಾಗಬೇಕಂದ್ರೆ 2.5ರಿಂದ 3 ಕಿಲೋ ಮೆಟೀರಿಯಲ್ ಬೇಕು. ಆದ್ರೆ ಹೊರಗಿನ ಎಣ್ಣೆ 80 ರೂಪಾಯಿ, 100 ರೂಪಾಯಿಗೆ 1 ಕಿಲೋ ಅವ್ರು ಮಾರಾಟ ಮಾಡಕತ್ತಾರೆ. ಶುದ್ಧವಾಗಿರ್ತಕ್ಕಂಥ ಎಣ್ಣೆ ತೆಗೀಲಿಕ್ಕೇ 3-3 ಕೆಜಿ ಬೀಜ ಬೇಕಂದಾಗ ಆ ಬೀಜದ ಕಿಮ್ಮತ್ತು ನೋಡಿದ್ರೆ 300ರಿಂದ 400 ರೂಪಾಯಿ ಆಗುತ್ತೆ. ಮತ್ತು ಅದಕ್ಕೆಲ್ಲ ಲಕ್ಷಗಟ್ಟಲೆ ಏನು
ಖರ್ಚಾಗುತ್ತೆ.
ಈ ಕಚ್ಚಾ ವಸ್ತುಗಳಾಗಲಿ ಮತ್ತು ಮಿಷನ್ಗಳನ್ನು ತಂದು ಮಾಡಬೇಕಪ್ಪ ಅಂತಂದ್ರೆ 1 ಕಿಲೋ ಎಣ್ಣೆ ತೆಗಿಲಿಕ್ಕೇ 400ರಿಂದ 350, 375, 400 ರೂಪಾಯಿ ತನಕ ಬೇಕಾಗ್ತದೆ. ಅದಕ್ಕೆ ಗ್ರಾಹಕರು ಮತ್ತು ಅದ್ರ ಜೊತೆ ಮಾಡಿಕೊಂಡು ಈಗ ಅಂತೂ ಜನರಲ್ಲಿ ಸಾಕಷ್ಟು ದುಡ್ಡಿನ ಸಂಪತ್ತು ಕೂಡ ಇರ್ತಕ್ಕಂಥದ್ದು, ಅವೇರ್ನೆಸ್ ಕೂಡ ಬಂದೈತಿ. ಅದಕ್ಕೆ ಈ ಸರ್ಕಾರಗಳು ಕೂಡ ಕೊಡ್ತಾರ ಅಂತಕ್ಕಂಥದ್ದು ಅಭಿಮಾನದ ಮೊನ್ನೆ ಕೂಡ ಆರೋಗ್ಯ ಮಂತ್ರಿಗಳು ಕೂಡ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಈಗ ನಾವು ಜಾಗೃತಿಯನ್ನು ಮೂಡ್ಸಾಕತ್ತೀವಿ ಮತ್ತು ಈಗಿನ ಯುವಕರಿಗೂ ಕೂಡ ಉದ್ಯೋಗ ಇಲ್ಲ, ನಮ್ಮ ಸಮಾಜದ ಯುವಕರಿಗೂ ಕೂಡ.
ಅಂದರೆ ಇದಕ್ಕೆ ಸಬ್ಸಿಡಿ ಕೊಟ್ಟು ಏನಾದರೂ ಪ್ರೋತ್ಸಾಹ ಕೊಟ್ಟರೆ ಜನರಿಗೆ ಆರೋಗ್ಯನೂ ಆಗ್ತದೆ, ನಿಮ್ಮ ಸಮಾಜದವರಿಗೆ ಮತ್ತು ಕುಲಕಸುಬು ಮುಂದುವರ್ಸ್ದಂಗೂ ಆಗುತ್ತೆ. ಅದಕ್ಕೆ ನಿಮ್ಮ ಸಂಘ ಅಥವಾ ಈಗ ಈಗೇನು ಸರ್ವಜ್ಞ ಪೀಠ, ಇದು ನಿಮ್ಮ ಗಾಣಿಗ ಪೀಠದ್ದು ಎಲ್ಲ ಇಲ್ಲಿ ಜಿಲ್ಲಾ ಸಮಿತಿ ಎಲ್ಲ ಆಗ್ಯಾವ?
ಗಾಣಿಗ ಪೀಠ.
ಎಲ್ಲ ಆಗಿದಾವ?
2 ವರ್ಷದಿಂದನೇ ಮಾಡಿದ್ದಾರೆ.
ಹಾಂ, ಅದೇ ಎಲ್ಲವನ್ನ ಸ್ಟ್ರೆಂತ್ನಿಂಗ್ ಮಾಡಿ ಅದರಿಂದ ಹೋರಾಟ ಮಾಡಿದ್ರೆ ಆಗುತ್ತೆ.
ಹೋರಾಟ ಮತ್ತು ಅದರಿಂದನೂ ಒಂದೆರಡು ನಾವು ಸ್ವಂತ ನಮ್ಮ ಸಮಾಜದ ವತಿಯಿಂದನೂ ತೆಗೆಯಲಿಕ್ಕೂ ಕೂಡ ಪ್ರಾಮಾಣಿಕ ಪ್ರಯತ್ನ ನಾವು ಕೂಡ ಮಾಡ್ತೀವಿ.
Thank you.